ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತಿನ ಟಾಪಿಕ್ ಏನಂದರೆ, ಒಬ್ಬ ವ್ಯಕ್ತಿಗೆ ಒಂದು ನಾರ್ಮಲ್ ಕೆಲಸ ಸಿಗಬೇಕಂದ್ರೆ ನಮ್ಮ ಜಾತಕದಲ್ಲಿ ಯಾವೆಲ್ಲ ಕಾಂಬಿನೇಷನ್ ಇರಬೇಕು. ಇವಾಗ ನಾನು ಹೇಳೋ ಕಾಂಬಿನೇಷನ್ ನಿಮ್ಮ ಜಾತಕದಲ್ಲಿ ಇದ್ದರೆ ನಿಮಗೆ ಈಸಿಯಾಗಿ ಕೆಲಸ ಸಿಗುತ್ತೆ. ಇದು ತುಂಬ ಇಂಪಾರ್ಟೆಂಟು ವೀಕ್ಷಕರೇ. ತು ಎಲ್ಲ ಕಡೆ ನೋಡಿರ್ತೀರ, ಇವಾಗ ಒಂದು ಕೆಲಸಕ್ಕೆ ತುಂಬ ಜನ ಅಪ್ಲೈ ಮಾಡಿರ್ತಾರೆ, ಸೊ ಇಂಟರ್ವ್ಯೂ ಲೆವೆಲ್ ತನಕ ಹೋಗಿರ್ತಾರೆ, ಬಟ್ ಅವ್ರದ್ದು ಫೈನಲ್ ಸ್ಟೇಜಲ್ಲಿ ಸೆಲೆಕ್ಟ್ ಆಗಿರಂಗಿಲ್ಲ. ಸೊ ಈ ಥರ ಯಾಕಾಗುತ್ತೆ ಅಂದರೆ, ನಮ್ಮ ಜಾತಕದಲ್ಲಿ ನಮ್ಮದು ಕಾಂಬಿನೇಷನ್ ಇರಲ್ಲ. ನಮ್ಮದು ಆರನೇ ಮನೆ ಆರನೇ ಮನೆ ಐತಲ್ಲ, ಕೆಲಸದ ವಿಚಾರವಾಗಿ ಆರನೇ ಮನೆ ತುಂಬ ಸ್ಟ್ರಾಂಗ್ ಇರಬೇಕು ವೀಕ್ಷಕರೇ. ಅದೇ ತಿಳಿಸ್ಕೊಡ್ತೀನಿ, ನೀವು ಈಸಿಯಾಗಿ ಸುಲಭವಾಗಿ ಕಂಡುಹಿಡಿಬೋದು ನಮಗೆ ಯಾವಾಗ ಈಸಿಯಾಗಿ ಕೆಲಸ ಸಿಗುತ್ತೆ ಎಂಬುದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಸೊ ಈ ವಿಡಿಯೋ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರೋ, ಸೊ ಈ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ವೀಕ್ಷಕರೇ. ಹೌದು ವೀಕ್ಷಕರೇ, ಒಬ್ಬ ವ್ಯಕ್ತಿಗೆ ಒಂದು ನಾರ್ಮಲ್ ಕೆಲಸ ಸಿಗಬೇಕಂದ್ರೆ ನಮ್ಮ ಜಾತಕದಲ್ಲಿ ಕಾಂಬಿನೇಷನ್ ತುಂಬ ಇಂಪಾರ್ಟೆಂಟು. ಈ ಥರ ಕಾಂಬಿನೇಷನ್ ಇಲ್ಲ ಅಂದರೆ ನಮಗೆ ಯಾವುದೇ ಕಾರಣಕ್ಕೂ ಕೆಲಸ ಸಿಗಲ್ಲ ವೀಕ್ಷಕರೇ. ಸೊ ನೀವು ಫೈನಲ್ ಸ್ಟೇಜಲ್ಲಿ ಹೋಗಿ ಕೆಲಸ ಮಿಸ್ ಆಗೋ ಚಾನ್ಸಸ್ಸು ಇರುತ್ತೆ. ಸೊ ಇವಾಗ ನಾನು ತಿಳಿಸ್ಕೊಡ್ತೀನಿ. ಆರನೇ ಮನೆ, ನಮ್ಮ ಜಾತಕದಲ್ಲಿ ಆರನೇ ಮನೆ ತುಂಬ ಇಂಪಾರ್ಟೆಂಟು. ಆ ಆರನೇ ಮನೆ ತುಂಬ ಸ್ಟ್ರಾಂಗ್ ಇರಬೇಕು. ಇಲ್ಲಾಂದರೆ ಆರನೇ ಮನೆಯಲ್ಲಿ ತುಂಬ ಗ್ರಹಗಳಾದರೂ ಇರಬೇಕು. ಇನ್ ಕೇಸ್ ಅದಿಲ್ಲ ಅಂದ್ರೂ ಆರನೇ ಮನೆಯ ಅಧಿಪತಿ ಒಳ್ಳೆ ಸ್ಥಾನಕ್ಕಾದರೂ ಹೋಗಿರಬೇಕು. ಆರನೇ ಮನೆ ಅಧಿಪತಿ ಹನ್ನೊಂದನೇ ಮನೆ, ಹತ್ತನೇ ಮನೆ ಈ ಥರ ಹೋಗಿದ್ದರೆ ನಿಮಗೆ ಬೇಗ ಕೆಲಸನೂ ಸಿಗುತ್ತೆ, ಒಂದು ಒಳ್ಳೆ ಟಾಪ್ ಕಂಪ್ನಿನಲ್ಲಿ ಕೆಲಸ ಸಿಗುತ್ತೆ, ಸ್ಯಾಲ್ರಿನೂ ಇನ್ಕ್ರಿಮೆಂಟ್ ಇರುತ್ತೆ ವೀಕ್ಷಕರೇ. ಸೊ ಈ ಥರ ಕಾಂಬಿನೇಷನ್ ಇರಬೇಕು. ಇವಾಗ ಪರಾಶರದ ಮೂಲಕ ಹೇಳಿದೆ, ಇವಾಗ ನಿಮಗೆ ನಕ್ಷತ್ರ ನಾಡಿದು ಕಾಂಬಿನೇಷನ್ ಹೇಳ್ಕೊಡ್ತೀನಿ, ನೀವೇ ನೋಡ್ಕೋಬೋದು ಈಸಿಯಾಗಿ. ಸೊ ನಮಗೆ ಒಂದು ನಾರ್ಮಲ್ ಕೆಲಸ ಸಿಗಬೇಕಂದ್ರೆ ನಮ್ಮ ನಕ್ಷತ್ರ ನಾಡಿ ಪ್ರಕಾರ ಸಿಕ್ಸ್ ಲೆವೆನ್ ಆದರೂ ಕಾಂಬಿನೇಷನ್ ಇರಬೇಕು ಅಂತರ್ಭುಕ್ತಿನಲ್ಲಿ. ಮೇನ್ ನಿಮಗೆ ಕೆಲಸ ಸಿಗಬೇಕಂದ್ರೆ ಅಂತರ್ಭುಕ್ತಿನ ವೀಕ್ಷಕರೇ. ದಶಾಭುಕ್ತಿ ಸ್ವಲ್ಪ ಏನಾದರೂ ವೀಕ್ ಇದ್ರೂ ಅಂತರ್ಭುಕ್ತಿನಲ್ಲಿ ಈ ಥರ ಸಿಕ್ಸ್ ಲೆವೆನ್ ಆದರೂ ಬರಬೇಕು, ಓಕೆನಾ? ಇವಾಗ ನಿಮಗೆ ಲೈವ್ ಆಗಿನೇ ತೋರಿಸ್ತೀನಿ. ಆಮೇಲೆ ಇನ್ನೊಂದು ಕಸ್ಪಲ್ ಅಂತ ನೋಡ್ತೀವಿ. ಆರನೇ ಕಸ್ಪಲ್ಲಿ ಏನಾದರೂ ನಿಮಗೆ ಸಿಕ್ಸ್ ಟೆನ್ ಲೆವೆನ್ ಅಥವಾ ಟೆನ್ ಲೆವೆನ್ ಈ ಥರ ಸಬ್ಲಾರ್ಡಲ್ಲಿ ಏನಾದರೂ ಬಂದರೆ ಹಂಡ್ರೆಡ್ ಪರ್ಸೆಂಟು ನೀವು ಟಾಪ್ ಕಂಪ್ನಿನಲ್ಲಿ ತುಂಬ ಹೆಸರು, ನೇಮ್ ಆ್ಯಂಡ್ ಫೇಮು, ಆಮೇಲೆ ಒಳ್ಳೆ ಸ್ಥಾನಕ್ಕೆ ಹೋಗ್ತೀರ. ಇದು ಸಿಕ್ಸ್ತ್ ಕಸ್ಪಲ್ ಅಂತ ಹೇಳ್ತೀವಿ. ಸೊ ಇದು ಜ್ಯೋತಿಷ್ಯ ಡೀಪಾಗಿ ಕಲ್ತವ್ರಿಗೆ ಗೊತ್ತಿರುತ್ತೆ. ಸೊ ನೀವು ಕಲ್ತಿದ್ರೆ ಸೊ ನೋಡ್ಕೊಳ್ಳಿ ಆರನೇ ಕಸ್ಪಲ್ಲಿ. ಇವಾಗ ತೋರಿಸ್ಕೊಡ್ತೀನಿ ಕಸ್ಪಲ್ಲಿ ಯಾವ ಥರ ನೋಡೋದಂತ.
ಇವಾಗ ಹೇಳಿದೆ ನಿಮಗೆ, ಒಂದು ನಾರ್ಮಲ್ ಕೆಲಸ ಸಿಗಬೇಕಂದ್ರೆ ಸಿಕ್ಸ್ ಲೆವೆನ್ ಇರಬೇಕು ಅಂತರ್ಭುಕ್ತಿನಲ್ಲಿ. ಸಿಕ್ಸ್ ಲೆವೆನ್ನು ಇಲ್ಲಪ್ಪ ಅಂದರೆ ನಿಮಗೆ ಇನ್ನೂ ಹೈಯೆಸ್ಟ್ ಜಾಬ್ ಸಿಗಬೇಕಂದ್ರೆ ಸಿಕ್ಸ್ ಟೆನ್ ಲೆವೆನ್. ಆಮೇಲೆ ತುಂಬ ಜಾಬಲ್ಲಿ ತುಂಬ ದುಡ್ಡು ಬರಬೇಕು, ತುಂಬ ಒಳ್ಳೆಯ ಸ್ಥಾನಕ್ಕೆ ಮ್ಯಾನೇಜರ್ ಪೋಸ್ಟು ಈ ಥರ ಹೋಗ್ಬೇಕಂದ್ರೆ ಟೂ ಸಿಕ್ಸ್ ಟೆನ್ ಲೆವೆನ್ ಈ ಥರ ನಮ್ಮ ಜಾತಕದಲ್ಲಿ ಇದ್ದರೆ, ಅಂತರ್ಭುಕ್ತಿ ದಶಾದಲ್ಲಿ ಇದ್ರಂತೂ ಚಿಂತನೆ ಇಲ್ಲ. ಒಂದು ಇಪ್ಪತ್ತು ವರ್ಷ ಹದಿನೆಂಟು ವರ್ಷ ನೀವು ರಾಜನ ಥರ ಕೆಲಸ ಮಾಡ್ತೀರಾ ವೀಕ್ಷಕರೇ. ಇವಾಗ ನಾನು ತಿಳಿಸ್ಕೊಡ್ತೀನಿ ನಿಮಗೆ ಯಾವ ಥರ ಕಾಂಬಿನೇಷನ್ ಇರುತ್ತೆ ನಮ್ಮದು ನಕ್ಷತ್ರ ನಾಡಿನಲ್ಲಿ. ಫಸ್ಟು ಕಸ್ಪಲ್ಲಿ ಇಲ್ಲಿ ನೋಡಿ ವೀಕ್ಷಕರೇ, ಆರನೇ ಕಸ್ಪಲ್ಲಿ ಇಲ್ಲೈತಲ್ಲ, ಇದು ಆರನೇ ಕಸ್ಪಲ್ಲಿ ಏನಾದರೂ ನಮಗೆ ಸಬ್ಲಾಡಲ್ಲಿ six eleven six ten eleven ಈ ಥರ ಇದ್ದರೆ ಅವ್ರದ್ದು ಜಾಬ್ ಲೈಫು ತುಂಬ ಸಕ್ಸಸ್ ಇರುತ್ತೆ, ತುಂಬ ಆಪರ್ಚುನಿಟೀಸ್ ಸಿಗುತ್ತೆ. ಒಂದು ಕೆಲಸ ಇಲ್ಲ ಅಂದರೆ ಇನ್ನೊಂದು ಕೆಲಸ ಹುಡುಕೊಂಬರುತ್ತೆ. ಇದು ಕಸ್ಪಲ್ ಸೀಕ್ರೆಟ್ ವೀಕ್ಷಕರೇ. ಹಾಗೆ ನಮ್ಮದು ಕಾಂಬಿನೇಷನ್ ಹೇಳ್ಕೊಡ್ತೀನಿ ನೋಡಿ, ಲೈವಾಗೆ ತೋರಿಸ್ತೀನಿ. ಇಲ್ಲಿದೆ ನೋಡಿ, ಮಾರ್ಸಲ್ಲಿ ಸಬ್ಲಾರ್ಡಲ್ಲಿ ತ್ರೀ ಸಿಕ್ಸ್ ಲೆವೆನ್ ಇದೆ. ಈ ಥರ ಇದ್ದಾಗ ನಿಮ್ಮದು ಮಾರ್ಸ್ ಏನಾದರೂ ಅಂತರ್ಭುಕ್ತಿ ಬಂದರೆ ನಿಮಗೆ ಈಸಿಯಾಗಿ ನೀವು ಯಾವುದೇ ಕೆಲಸ ಅಪ್ಲೈ ಮಾಡಿ ಆ ಕೆಲಸ ಸಿಗುತ್ತೆ, ಓಕೆನಾ. ಇಲ್ಲೊಂದಿದೆ ನೋಡಿ, ಶನಿನಲ್ಲಿ ತ್ರೀ ಸಿಕ್ಸ್ ಇದೆ, ತ್ರೀ ಸಿಕ್ಸ್ ಲೆವೆನ್ ಇದೆ. ಈ ಥರ ಇರಬೇಕು ನಮಗೆ ಅಂತರ್ಭುಕ್ತಿನಲ್ಲಿ. ದಶಾದಲ್ಲಿದ್ದರೂ ನೋ ಟೆನ್ಷನು, ಬಟ್ ಅಂತರ್ಭುಕ್ತಿನಲ್ಲಿ ನಮಗೆ ಕಂಪಲ್ಸರಿ ಬರಬೇಕು. ಸೊ ಇಷ್ಟೇ ವೀಕ್ಷಕರೇ, ನಮಗೆ ಒಂದು ನಾರ್ಮಲ್ ಕೆಲಸ ಸಿಗಬೇಕಂದ್ರೆ ಸೊ ನಮಗೆ ಸಿಕ್ಸ್ ಲೆವೆನ್ ಕಾಂಬಿನೇಷನ್ ಇರಬೇಕು. ನಾನು ನೆಕ್ಸ್ಟು ನಿಮಗೆ ವೀಡಿಯೋದಲ್ಲಿ ಸಪ್ರೇಟಾಗಿ ವೀಡಿಯೋ ಮಾಡ್ತೀನಿ, ಡಾಕ್ಟರ್ಗೆ ಯಾವ ಕಾಂಬಿನೇಷನ್ ಇರಬೇಕು, ಸಾಫ್ಟ್ವೇರ್ ಲೈನ್ಗೆ ಯಾವ ಕಾಂಬಿನೇಷನ್ ಇರಬೇಕು, ಬಿಸ್ನೆಸ್ಗೆ, ಆಮೇಲೆ ಕೃಷಿಗೆ, ಆಮೇಲೆ ಫಾರ್ಮಿಂಗ್ಗೆ. ಸೊ ಇವು ತುಂಬ ಡಿಫ್ರೆಂಟ್ ಕಾಂಬಿನೇಷನ್ ಇದೆ ನಮ್ಮ ನಕ್ಷತ್ರ ನಾಡಿನಲ್ಲಿ. ಸೊ ನಿಮಗೆ ಉಚಿತವಾಗಿ ನಮ್ಮ ಚಾನಲಲ್ಲಿ ತಿಳಿಸ್ಕೊಡ್ತೀನಿ. ಸೊ ಹಾಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಈ ವಿಡಿಯೋನ ಶೇರ್ ಮಾಡಿ ವೀಕ್ಷಕರೇ. ಎಲ್ಲರಿಗೂ ಒಳ್ಳೆಯದಾಗಲಿ.